ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಎಲ್ರಿಗೂ ನಮಸ್ಕಾರ. ಇವತ್ತೇನು ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನಾಚರಣೆಯ ಮೊಟ್ಟ ಮೊದಲನೇ ಬಾರಿಗೆ ಶುಭಾಶಯಗಳನ್ನು ಕೋರುತ್ತೇನೆ. ಬ ಬಾಬು ಜಗಜೀವನ್ ರಾಮ್ ಅವರು ಅಪ್ರತಿಮ ಹೋರಾಟಗಾರರು. ಬಿಜಾಪುರ ಜಿಲ್ಲೆಯಲ್ಲಿ ಬಸವನ ಬಾಗೇವಾಡಿ ತಾಲೂಕು ಮುದೇನೂರು ಮುದೇನೂರು ಜನ ಊರಿನಲ್ಲಿ ಜನ್ಮ ತಾಳಿರುತ್ತಾರೆ. ಅವರು ಇಡೀ ರಾಜ್ಯ ಸಲುವಾಗಿ ಹೋರಾಟ ಮಾಡಿ ರೈತರಿಗೆ ಅನುಕೂಲಕ್ಕಾಗಿ, ರೈತರ ಏಳಿಗೆಗಾಗಿ ಹಗಲಿರುಳು ಶ್ರಮವಹಿಸಿ ಹಸಿರು ಕ್ರಾಂತಿಯನ್ನೇ ಹುಟ್ಟಿ ಹಾಕಿದಂಥ ಮಹಾನ್ ಚೇತನ. ಹಾಗೆಯೇ ವಿಜಯನಗರದ ವಿಜಯಪುರ ವಿಜಯಪುರ ಜಿಲ್ಲೆಯ ಮಾದನೂರು ಗ್ರಾಮದಲ್ಲಿ ಸಣ್ಣ ಹಳ್ಳಿಯಲ್ಲಿ ಜನ್ಮ ತಾಳಿ ಇಡೀ ರಾಜ್ಯ ಸಲುವಾಗಿ, ರಾಜ್ಯದ ಏಳಿಗೆಗಾಗಿ, ರೈತರಿಗಾಗಿ ಹಗಲಿರುಳು ಶ್ರಮವಹಿಸಿ ಹಸಿರು ಕ್ರಾಂತಿಯನ್ನೇ ಹುಟ್ಟಿ ಹಾಕಿದಂಥ ಮಹಾನ್ ಚೇತನ. ಹಾಗೆಯೇ ರಾಜ್ಯಕ್ಕಾಗಿ, ದೇಶಕ್ಕಾಗಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಮಹಾನ್ ಚೇತನ. ಅವರ ಅನುಯಾಯಿಗಳನ್ನು ಎಲ್ಲರೂ ಅವರ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಾವೆಲ್ಲರೂ ಯುವಕರು, ಶ್ರಮಜೀವಿಗಳು ಎಲ್ಲರೂ ಅವರ ಮಾರ್ಗದರ್ಶನದಲ್ಲಿ ಜೀವನ ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ನಾವು ಕೈಲಾದಷ್ಟು ರೈತರ ಏಳಿಗೆಗಾಗಿ, ಯುವಕರ ಏಳಿಗೆಗಾಗಿ ಶ್ರಮ ವಹಿಸೋಣ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪ್ರಭಾಕರ್ ಹೇಳಿ, ಇವತ್ತು ಜನ್ಮ ದಿನಾಚರಣೆಗಾಗಿ.
ಹಸಿರು ಕ್ರಾಂತಿಯ ಹರಿಕಾರರು, ಸ್ವಾತಂತ್ರ್ಯ ಹೋರಾಟಗಾರರು ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಇವತ್ತು ಇಡೀ ದೇಶಕ್ಕೆ ರೈತರಿಗೆ ಹಸಿರು ಕ್ರಾಂತಿಯನ್ನು ಮೂಡಿಸುವಲ್ಲಿ ಪ್ರಥಮ ಪಾತ್ರ ವಹಿಸಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅವರು ಅವತ್ತೇ ನೀರಾವರಿ ಸೌಲಭ್ಯವನ್ನು ಎಲ್ಲ ರೈತರಿಗೆ ಕೊಟ್ಟು ಎಲ್ಲರ ರೈತರ ಮುಖದಲ್ಲಿ ಹಸಿರನ್ನು ಕಂಡಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಆ ಕ್ಷೇತ್ರದ ಜನ್ಮದಿನ ಆಚರಣೆ ಮಾಡ್ತಿರುವುದು ತಮ್ಮ ನಮ್ಮೆಲ್ಲರಿಗೂ ಸಂತಸದ ವಿಷಯವಾಗಿದೆ.
ಅದಾಗಿ ಎಲ್ಲರಿಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತ್ಯೋತ್ಸವದ ಒಂದು ನಿಮಿತ್ತ ಇವತ್ತು ಏನು ಪುರಸಭೆಯಿಂದ ಏನು ಈ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರೆ, ಪುರಸಭೆ ಅಧ್ಯಕ್ಷರಿಗೂ ಮತ್ತು ಪುರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಭಾರತ ಕಂಡ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ಈ ದೇಶದ ನೀರಾವರಿ ಹರಿಕಾರರು, ಈ ದೇಶದ ಉಪ ಪ್ರಧಾನಿಯಾದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಮೊಟ್ಟ ಮೊದಲನೇದಾಗಿ ಹತ್ತೊಂಬತ್ತು ನೂರ ನಲವತ್ತೆಂಟು ಜವಾಹರ್ಲಾಲ್ ನೆಹರೂರವರ ಒಂದು ಮುಂದಾಳತ್ವದಲ್ಲಿ ಸಚಿವ ಸಂಪುಟದಲ್ಲಿ ಅವರು ಪ್ರಥಮ ಬಾರಿಗೆ ಅಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾರೆ.
ಹ್ಞೂ
ಅಲ್ಲಿಂದ ಇಲ್ಲಿಯವರೆಗೆ ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ಒಂದು ಸಚಿವ ಸಂಪುಟದಲ್ಲಿ ಕೆಲಸ ಮಾಡಿದಂಥ ಏಕೈಕ ಭಾರತದ ವ್ಯಕ್ತಿ ಅದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅಂದರೆ ತಪ್ಪಾಗಲಾರದು. ಇತಿಹಾಸ ಪುಟ ತೆಗೆದು ನೋಡ್ರಿ, ಮೂವತ್ತು ವರ್ಷಗಳ ಕಾಲ ಸತತವಾಗಿ ಸಚಿವ ಸಂಪುಟದಲ್ಲಿ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಭಾರತೀಯ ಇದರಲ್ಲಿ ಅವರೊಬ್ಬರೇ.
ಹ್ಞೂ
ತದನಂತರ ಭಾರತದ ಒಂದು ಇದರಲ್ಲಿ ಒಂದು ಆಹಾರದ ಕೊರತೆ ಉಂಟಾದಾಗ ಜವಾಹರ್ಲಾಲ್ ನೆಹರು ಈ ಆಹಾರ ಖಾತೆಯನ್ನು ಯಾರಿಗೆ ಕೊಡಬೇಕು ಅಂತ ಒಂದು ಚಿಂತನೆ ಮಾಡಿದಾಗ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರಿಗೆ ಈ ಆಹಾರ ಖಾತೆಯನ್ನು ಕೊಡ್ತಾರೆ.
ಹ್ಞೂ
ಅವಾಗ ಒಂದು ಆಹಾರದ ಹಾಹಾಕಾರ ಇದ್ದಿತ್ತು, ತಿನ್ಲಿಕ್ಕೆ ಕೂಳು ಕೂಡ ಇರ್ತಾ ಇರಲಿಲ್ಲ ಆ ಸಂದರ್ಭದಲ್ಲಿ.
ಹ್ಞೂ
ಆ ಸಂದರ್ಭದಲ್ಲಿ ಆ ಖಾತೆಯನ್ನು ಉತ್ತಮವಾಗಿ ನಿಭಾಯಿಸಿ ಒಂದು ತಾಂತ್ರಿಕವಾದ ಒಂದು ಕೃಷಿಯನ್ನು ಅಳವಡಿಸೋದ್ರ ಮೂಲಕ ಇಡೀ ಭಾರತಕ್ಕೆ ಹಸಿರು ಕ್ರಾಂತಿ ಹರಿಕಾರ ಅಂತಂದು ತಾವು ಒಂದು ಹೆಸರನ್ನು ಪಡೀತಾರೆ. ತದನಂತರ ಕಾರ್ಮಿಕ ಇಲಾಖೆಯಲ್ಲಿ ಅವರು ನಂತರದ ಒಂದು ಅವಧಿಯಲ್ಲಿ ಕಾರ್ಮಿಕ ಇಲಾಖೆಯನ್ನು ಅವರಿಗೆ ವಹಿಸಿಕೊಡ್ತಾರೆ. ಕಾರ್ಮಿಕ ಇಲಾಖೆಯಲ್ಲಿ ವಹಿಸಿಕೊಟ್ಟಕ್ಕಂದು ವಹಿಸಿಕೊಟ್ಟ ಸಂದರ್ಭದಲ್ಲಿ ಕಾರ್ಮಿಕರಿಗಾಗಿ ಅನೇಕ ಒಂದು ಯೋಜನೆಗಳನ್ನ ತರ್ತಾರೆ ಅವರು. ಈಗೇನು ಇಲ್ಲಿದ್ರೆ ನೌಕರಿ ವರ್ಗ ಇವ್ರೇನಾದ್ರಲ್ರಿ ಅವರಿಗೆ ಈಗ ಪಿ ಎಫ್ ಅಂತ ಒಂದು ಯೋಜನೆಯನ್ನ ತಂದಿದ್ದು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು.
ಹ್ಞೂ ಎಸ್
ತಮಗೆಲ್ಲ ಗೊತ್ತಿದೆ ಕಾರ್ಮಿಕ ಕಲ್ಯಾಣ ನಿಧಿ ಅಂತಂದು ಆ ಯೋಜನೆಯನ್ನ ತಂದಿದ್ದೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು.
ಹ್ಞೂ
ಆಮೇಲೆ ಹಳ್ಳಿಗಳಲ್ಲಿ ಆಮೇಲೆ ಅವರು ಸಂಪರ್ಕ ಖಾತೆ ಸಚಿವರಾಗಿದ್ದಾಗ ಬಿ ಪಿ ಒ ಅಂತ ಒಂದು ಇದನ್ನ ತರ್ತಾರೆ ಹಳ್ಳಿಯಲ್ಲಿ, ಅಂದ್ರೆ ಬ್ರಾಂಚ್ ಪೋಸ್ಟ್ ಆಫೀಸ್ ಅಂತಂದು.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ತಂದದ್ದು ಕೂಡ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಅಂತ ಹೇಳ್ತೇವೆ, ಹೇಳೋದಕ್ಕೆ ಇಷ್ಟಪಡುತ್ತೇವೆ. ಇನ್ನು ಅನೇಕ ಯೋಜನೆಗಳನ್ನು ತಂದು ಅವರು ಒಂದು ಉತ್ತಮವಾದ ಆಡಳಿತವನ್ನು ನಡೆಸ್ಕೊಂಡು ಬಂದಿದ್ದಾರೆ. ನನಗೆ ಎಷ್ಟು ಹೇಳಲಿಕ್ಕೆ ಅವಕಾಶ ಮಾಡಿಕೊಂಡ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.